ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತು ನಾವು ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಅದು ಸಹ ತೋತಾಪುರಿಯಿಂದ. ತೋತಾಪುರಿ ಮಾವಿನಕಾಯಲ್ಲಿ ಯಾವ ರೀತಿ ಇನ್ಸ್ಟಂಟಾಗಿ ಉಪ್ಪಿನಕಾಯಿ ಮಾಡೋದು ಅಂತ ನೋಡ್ಕೊಂಬಿಡೋಣ. ತುಂಬ ಕಡಿಮೆ ಪದಾರ್ಥಗಳು ಹಾಗೂ ಯಾವುದೇ ರೀತಿ ಖರ್ಚು ಇರೋದಿಲ್ಲ. ಆಚೆಯಿಂದ ಕೊಂಡ್ಕೊಬರಬೇಕು ಮಾಡಬೇಕು ಅನ್ನೋದೇನೂ ಇಲ್ಲ. ಎಲ್ಲ ಪದಾರ್ಥಗಳು ಸಹ ನಮಗೆ ಮನೆಯಲ್ಲೇ ಸಿಗುತ್ತೆ. ಹಾಗಾದರೆ ಬನ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಂಬಿಡೋಣ. ಮೊದಲಿಗೆ ನಮಗೆ ಮಾವಿನಕಾಯಿ ಬೇಕು. ನಾನಿಲ್ಲಿ ತೋತಾಪುರಿ ಮಾವಿನಕಾಯಿ ಸಿಕ್ಕಿದೆ ನನಗೆ. ಯಾಕೆ ಅಂದರೆ ಇನ್ನು ಇವಾಗ ಸ್ಟಾರ್ಟ್ ಆಗ್ತಾಯಿದೆ ಮಾವಿನಕಾಯಿ ಅನ್ನೋದು, ಅದಕ್ಕೋಸ್ಕರ ಮೊದಲು ಸಿಗೋದೇ ನಮಗೆ ತೋತಾಪುರಿ ಸಿಗುತ್ತೆ. ಅದಕ್ಕೆ ನಾನು ತೋತಾಪುರಿಯಲ್ಲೇ ಉಪ್ಪಿನಕಾಯಿ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಈಗ ಮಾವಿನಕಾಯಿ ಎಲ್ಲನೂ ಸಹ ಚೆನ್ನಾಗಿ ತೊಳ್ಕೊಬೇಕು. ನೀಟಾಗಿ ನೀರು ಸೇರಿಸಿ ಆದಷ್ಟು ಅದ್ರ ಮೇಲಿರುವಂತಹ ಏನಾದರೂ ಡಸ್ಟು ಏನಾದರೂ ಅದಕ್ಕೆ ಮೆತ್ಕೊಂಡಿದ್ರೆ ಅದನ್ನೆಲ್ಲ ಸಹ ನೀಟಾಗಿ ತೊಳ್ಕೊಬೇಕಾಗುತ್ತೆ. ಆ ನಂತರ ನೀರನ್ನ ಚೆಲ್ಲಾಕ್ಬಿಟ್ಟು ನಾವು ಕಾಯಿನ ತ್ಯಾವ ಇಲ್ಲದ ಹಾಗೆ ಚೆನ್ನಾಗಿ ಒರೆಸ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಕಾಯಿ ಮೇಲೆ ಏನಾದರೂ ಇದ್ದರೆ ಜಿಡ್ಡು ಅಥವಾ ಬೇರೆ ಏನಾದರೂ ಅದನ್ನೆಲ್ಲ ಸಹ ಕ್ಲೀನ್ ಮಾಡಿಕೊಂಡು ನೀರೆಲ್ಲ ಸೋದಿಸ್ಕೋಬೇಕು. ಇವಾಗ ನೀರೆಲ್ಲ ತೆಗ್ದಿದ್ದೀವಿ. ಈಗ ಒಂದೊಂದೇ ಮಾವಿನ ಹಣ್ಣನ್ನ ತಗೊಂಡು ಒಂದು ಕಾಟನ್ ಟವಲ್ ಅಥವಾ ಏನಾದರೂ ಹ್ಯಾಂಡ್ ಕರ್ಚಿಪ್ ಇರುತ್ತಲ್ಲ, ಅಥವಾ ಬೇರೆ ಯಾವುದಾದ್ರೂ ಸರಿ ಚೆನ್ನಾಗಿ ಕ್ಲೀನಾಗಿರುವಂತಹ ಕಾಟನ್ ಬಟ್ಟೆಯಲ್ಲಿ ನಾವು ಒರೆಸ್ಕೋಬೇಕಾಗುತ್ತೆ. ಮಾವಿನಕಾಯಿ ಮೇಲೆ ಯಾವುದೇ ರೀತಿಯಾದಂತಹ ತ್ಯಾವಾಂಶ ಇರಬಾರ್ದು. ನಮಗೇನಾದರೂ ತ್ಯಾವಾಂಶ ಇದ್ದರೆ ಆಗ ನಮಗೆ ಬೇಗ ಉಪ್ಪಿನಕಾಯಿ ಅನ್ನೋದು ಕೆಡುತ್ತೆ. ಇದು ಇನ್ನೂ ಸ್ವಲ್ಪ ಬಲಿಬೇಕಾಗಿದೆ ಮಾವಿನಕಾಯಿ. ನಾವು ಒಂದು ತಿಂಗಳವರೆಗೂ ಸಹ ಇಟ್ಕೊಂಡು ತಿನ್ಬೋದು ಇದನ್ನು. ಸ್ವಲ್ಪ ಬಲ್ತಿರೋ ಮಾವಿನಕಾಯಿ ಆದರೆ ನೀವು ವರ್ಷವರೆಗೂ ಇಟ್ಟರೂ ಏನೂ ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ಆದರೆ ಇಲ್ಲಿ ನನಗೆ ಅಷ್ಟೊಂದು ಬಲ್ತಿರೋದು ಸಿಕ್ಕಿಲ್ಲ. ಆದರೂ ಸರಿ ಮಾವಿನಕಾಯಿ ಉಪ್ಪಿನಕಾಯಿ ಮಾಡಬೇಕು ಅನ್ನೋ ಅರ್ಜೆಂಟ್, ಅದಕ್ಕೋಸ್ಕರ ಇನ್ಸ್ಟೆಂಟಾಗಿ ಮತ್ತು ಒಂದು ತಿಂಗಳವರೆಗೂ ಕೆಡಬಾರ್ದು ಅನ್ನೋ ರೀತಿ ನಾನು ಮಾಡ್ಕೊತಾ ಇದ್ದೀನಿ. ಈಗ ತೊಟ್ಟನ್ನೆಲ್ಲ ಸಹ ನೀಟಾಗಿ ಕಟ್ ಮಾಡ್ಕೋಬೇಕು ಮಾವಿನಕಾಯಿಗೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ತ್ಯಾವಾಂಶ ಎಲ್ಲ ಒಂಚೂರು ಹಿರಿದ ಹಾಗೆ ಚೆನ್ನಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಈಗ ಇದನ್ನು ನಮಗೆ ಬೇಕಾಗಿರೋ ಶೇಪಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಯಾರಿಗೆ ಯಾವ ಶೇಪ್ ಇಷ್ಟ ಆದರೆ ಅಥವಾ ಎಷ್ಟು ಸಣ್ಣ ಬೇಕು ಆ ಸಣ್ಣ ಸೈಜಲ್ಲಿ ನೀವು ಕಟ್ ಮಾಡ್ಕೋಬೋದು. ಇಲ್ಲಿ ನಾನಿಲ್ಲಿ ಮೀಡಿಯಮ್ ಗಾತ್ರದ್ದು ಉಪ್ಪಿನಕಾಯಿ ಸಾಮಾನ್ಯವಾಗೆಲ್ಲ ಯಾವ ಗಾತ್ರದಲ್ಲಿರುತ್ತೆ ಅದೇ ಗಾತ್ರದಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ, ಈ ರೀತಿ ಆದಷ್ಟು ನೀಟಾಗಿ ಒರೆಸ್ಕೊಂಡ್ರೆ ತುಂಬ ಒಳ್ಳೆಯದು. ಈಗ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡಿಕೊಂಡ್ರೆ ನಡೆಯುತ್ತೆ.
ಕಟ್ ಮಾಡಿರೋದೆಲ್ಲ ಸಹ ಹೋಳುಗಳ್ನೆಲ್ಲ ಸಹ ನಾವು ಒಂದು ಪಾತ್ರೆಗೆ, ಅಗಲ ಪಾತ್ರೆಗೆ ನಮಗೆ ಕಲಸಲಿಕ್ಕೆ ಅನುಕೂಲ ಆಗಬೇಕು ಅಂಥದ್ದೊಂದು ಪಾತ್ರೆ ತಗೋಬೇಕಾಗುತ್ತೆ, ಪ್ಲಾಸ್ಟಿಕ್ ಅಥವಾ ಸ್ಟೀಲು. ಈ ಪಾತ್ರೆಯೂ ಸಹ ನಮ್ಗೆ ಯಾವುದೇ ತ್ಯಾವಾಂಶ ಇರಬಾರ್ದು ಅಥವಾ ಏನೂ ಗಲೀಜು ಅಥವಾ ಡಸ್ಟ್ ಏನಾದರೂ ಇರಬಾರ್ದು. ಎಲ್ಲ ನೀಟಾಗಿ ಒರೆಸ್ಕೊಂಡು ಕಟ್ ಮಾಡ್ಕೊಂಡಿರೋ ಮಾವಿನಕಾಯಿ ಎಲ್ಲನೂ ಸಹ ನಾವು ಈ ಪಾತ್ರೆಗೆ ಸೇರಿಸ್ಕೋಬೇಕಾಗುತ್ತೆ. ಈಗ ನಮಗೆ ಇದಕ್ಕೆ ಏನೇನು ಪದಾರ್ಥಗಳು ಬೇಕು ಅನ್ನೋದನ್ನು ಸಹ ನೋಡ್ಕೊಂಬಿಡೋಣ. ಅಚ್ಕಾರದ ಪುಡಿ, ಜೀರಿಗೆ, ಮೆಂತ್ಯ 1 ಟೇಬಲ್ ಸ್ಪೂನಷ್ಟು, ಜೀರಿಗೆ ಒಂದೆರಡು ಅಥವಾ 3 ಟೇಬಲ್ ಸ್ಪೂನಷ್ಟು, ಸಾಸಿವೆ ಅದು ಸಹ ಒಂದೆರಡರಿಂದ 3 ಟೇಬಲ್ ಸ್ಪೂನಷ್ಟು, ಬೆಳ್ಳುಳ್ಳಿ 1 ಅಥವಾ 2 ಗಡ್ಡೆ ಬಿಡಿಸ್ಕೊಂಡಿರೋದು, ಉಪ್ಪು. ಮುಖ್ಯವಾಗಿ ನಮಗೆ ಉಪ್ಪು ಬೇಕೇ ಬೇಕು, ಉಪ್ಪಿನಕಾಯಿಗೆ ಸ್ವಲ್ಪ ಹೆಚ್ಚಿಗೆನೇ ಬೇಕಾಗುತ್ತೆ. ಅಡುಗೆ ಎಣ್ಣೆ ಒಂದು 200 ಗ್ರಾಮಷ್ಟು ಅಡುಗೆ ಎಣ್ಣೆ ಅಥವಾ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಯಾವುದಾದ್ರೂ ನಡೆಯುತ್ತೆ. ಇಂಗು, ಇಷ್ಟು ಪದಾರ್ಥಗಳು ನಮಗೆ ಬೇಕಾಗುತ್ತೆ. ಜೊತೆಗೆ ಅರಿಶಿಣ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ತಗೊಂಡಿದ್ದೀನಿ. ಇನ್ನು ಉಪ್ಪು ಒಂದು 3 ಟೇಬಲ್ ಸ್ಪೂನಷ್ಟು, ಅಂದರೆ ದೊಡ್ಡ ಸ್ಪೂನಲ್ಲಿ 3 ಸ್ಪೂನ್ ಸೇರಿಸ್ತಾ ಇದ್ದೀನಿ. ಟೇಬಲ್ ಸ್ಪೂನ್ ಅಳತೆಯಲ್ಲಿ ಹೇಳೋದಾದರೆ ಒಂದು 10ರಿಂದ 15 ಟೇಬಲ್ ಸ್ಪೂನು ಅರಿಶಿಣ. ಅಥವಾ ನಮಗೆ ಈ ರೀತಿ ಅರ್ಥ ಆಗಲ್ಲ ಅನ್ನೋರು 1 ಕೆ ಜಿಗೆ ನೀವು ಒಂದು 100, 150ರಿಂದ 200 ಗ್ರಾಮ್ ಉಪ್ಪುವರೆಗೂ ಸೇರಿಸ್ಕೊಬೋದು. ಈಗ ಒಂದೊಂದೇ ಪದಾರ್ಥನ ಸೇರಿಸ್ಕೊಂಬಿಡೋಣ. ನಾವು ಮೊದಲಿಗೆ ಅರಿಶಿಣ ಸೇರಿಸಿದ್ದೀವಿ, ನಂತರ ಉಪ್ಪು ಸೇರಿಸಿದ್ದೀವಿ, ಹಾಗೂ ಬೆಳ್ಳುಳ್ಳಿನೂ ಸಹ ಬಿಡಿಸ್ಕೊಂಡಿರೋ ಬೆಳ್ಳುಳ್ಳಿನೂ ಸಹ ಸೇರಿಸ್ಕೊಂಡಿದ್ದೀವಿ. ಇವಾಗ ಇದೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ಅಚ್ಕಾರದ ಪುಡಿ, ಖಾರ ನೋಡಿಕೊಂಡು ಸೇರಿಸ್ಕೊಳ್ಳಿ. ಒಂದೊಂದು ನಮ್ಮ ಮನೆಗೆ ಸ್ವಲ್ಪ ಇದು ಖಾರ ಜಾಸ್ತಿ ಇರೋದ್ರಿಂದ ನಾನು ಸ್ವಲ್ಪ ಕಡಿಮೆನೇ ತಗೊತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕಲಿಸ್ತಾ ಇದ್ರೆ ಅಂತ. ಇನ್ನು ನೀರೆಲ್ಲ ಬಿಟ್ಕೊಂಡ್ರೆ, ಇದು ಮಾವಿನಕಾಯಲ್ಲಿರೋದು ನೀರೆಲ್ಲ ಬಿಟ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಹೀಗೆ ಇದಕ್ಕೆ ನಾವು ಎಣ್ಣೆ, ಹಸಿ ಎಣ್ಣೆನೇ ಸಹ ಸೇರಿಸ್ಕೊಬೋದು. ನಾನಿಲ್ಲಿ ಅರ್ಧ ಕಪ್ಪಷ್ಟು ಹಸಿ ಎಣ್ಣೆ, ಅಂದರೆ ಒಂದು 100 ಗ್ರಾಮಷ್ಟು ಎಣ್ಣೆನ, ಹಸಿ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ನಂತರ ನಾವೀಗ ಮೆಂತ್ಯ ಕಾಳು 1 ಟೇಬಲ್ ಸ್ಪೂನಷ್ಟು, ಜೀರಿಗೆ ಅದು ಸಹ ಒಂದೆರಡರಿಂದ 3 ಟೇಬಲ್ ಸ್ಪೂನಷ್ಟು ಜೀರಿಗೆ, ಸಾಸಿವೆ 3 ಟೇಬಲ್ ಸ್ಪೂನು ಅಥವಾ 2 ಟೇಬಲ್ ಸ್ಪೂನು. ಇದನ್ನೆಲ್ಲ ಸಹ ಕಡಿಮೆ ಉರಿಲಿ ಚೆನ್ನಾಗಿ ನಾವು ಡ್ರೈ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾವಿದಕ್ಕೆ ಯಾವುದೇ ರೀತಿ ಎಣ್ಣೆನ ಸೇರಿಸಿ ಹುರಿಯೋ ಅವಶ್ಯಕತೆ ಇರೋದಿಲ್ಲ. ನೋಡ್ತಾ ಇರ್ಬೋದು ನೀವು, ಇದೆಲ್ಲ ಸ್ವಲ್ಪ ಚಿಟಪಟ ಅನ್ನಬೇಕು, ನಮಗೆ ಸುವಾಸನೆ ಅನ್ನೋದು ಬರಬೇಕು. ಅಲ್ಲಿವರೆಗೂ ಸಹ ನಾವು ಕೈ ಆಡಿಸ್ಕೊಂಡು ಇದನ್ನು ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದೆಲ್ಲ ಸಹ ಆರಿದ ಮೇಲೆ ಮಿಕ್ಸಿ ಜಾರ್ಗೆ ಸೇರಿಸಿ ಸ್ವಲ್ಪ ಪೌಡರ್ನ ಮಾಡಿಕೊಂಡು ನುಣ್ಣಗಾದರೂ ಮಾಡ್ಕೊಬೋದು ಅಥವಾ ತರಿ ತರಿಯಾಗಾದರೂ ರುಬ್ಬಿ ಹಾಕ್ಕೊಬೋದು. ಈಗ ಈ ಮಿಶ್ರಣ ಎಲ್ಲ ಸಹ ನಾವು ಉಪ್ಪಿನಕಾಯಿಗೆ ಸೇರಿಸ್ಬೇಕಾಗುತ್ತೆ ಪಾತ್ರೆಗೆ. ಇದೆಲ್ಲ ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಕಲಿಸ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ರೀತಿ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಮಗೂ ಸಹ ಏನೋ ಒಂದು ರೀತಿ ಮನಸ್ಸಿಗೆ ನೆಮ್ಮದಿ ಇರುತ್ತೆ, ತುಂಬ ಖುಷಿಯಾಗಿರುತ್ತೆ. ಹಾಗೂ ಆಚೆ ಕೊಂಡ್ಕೊಂಬರೋದು ತುಂಬ ಆರೋಗ್ಯಕ್ಕೆ ಹಾನಿಕಾರಕ ಆಗಿರುತ್ತೆ. ತುಂಬ ಅಂದರೆ ತುಂಬ ಕೆಮಿಕಲ್ ಯೂಸ್ ಮಾಡಿರ್ತಾರೆ. ಕೆಲವರಂತೂ ಮಾವಿನಕಾಯಿಗೆ ಸ್ವಲ್ಪ ಹುಣಸೆಹಣ್ಣು ರಸನೂ ಸಹ ಸೇರಿಸಿರ್ತಾರೆ. ಅದು ನಮಗೆ ಅಷ್ಟು ಟೇಸ್ಟಿಯಾಗಿ ಅನಿಸೋದೇ ಇಲ್ಲ. ಈಗ ಮಿಕ್ಕಿರೋ ಇನ್ನೊಂದು 100 ಗ್ರಾಮಷ್ಟು ಎಣ್ಣೆನ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆ ತುಂಬ ಸಿಂಪಲ್ಲು. ಸ್ಟವ್ ಅಂಟಿಸ್ಕೊಂಡು ಒಂದು ಪಾತ್ರೆಗೆ ಅಥವಾ ಒಗ್ಗರಣೆ ಬಟ್ಲಿಗೆ ಎಣ್ಣೆ ಒಂದು 100 ಗ್ರಾಮು, ಸಾಸಿವೆ 1 ಟೇಬಲ್ ಸ್ಪೂನು, ಜೀರಿಗೆ 1 ಟೇಬಲ್ ಸ್ಪೂನು, ಇದ್ರ ಜೊತೆಗೆ ಕರಿಬೇವು ಒಂದು 4ರಿಂದ 5 ಕಡ್ಡಿ ಕರಿಬೇವು ಹಾಗೂ ಇಂಗು 1 ಟೇಬಲ್ ಸ್ಪೂನಷ್ಟು ಇಂಗುನ ಸೇರಿಸ್ಕೊತಾ ಇದ್ದೀನಿ. ಪುಡಿ ಇಂಗು ಅಥವಾ ಕಲ್ಲಿಂಗು ಯಾವುದಾದ್ರೂ ತೊಗೋಬೋದು. ಇದೆಲ್ಲ ಸಹ ಸೇರಿಸಿ ಚೆನ್ನಾಗಿ ಇನ್ನೊಂದ್ಸಲ ಮಿಕ್ಸ್ ಮಾಡಿಕೊಂಡು ಯಾವುದಾದ್ರೂ ಒಂದು ಗಾಜಿನ ಬಾಟ್ಲಿಗೆ ಸ್ಟೋರ್ ಮಾಡಿ ಇಟ್ಟರೆ ನಿಮಗೆ ಒಂದು ತಿಂಗಳವರೆಗೂ ಈ ಉಪ್ಪಿನಕಾಯಿ ಇರುತ್ತೆ. ನೀವು ಅಥವಾ ಏನಾದರೂ ನಮಗೆ ವರ್ಷಾನುಗಟ್ಟಲೆ ಸ್ಟೋರಾಗಿ ಇಡಬೇಕು ಅಂದರೆ ಸಿಂಪಲ್ಲು, ಸ್ವಲ್ಪ ಚೆನ್ನಾಗಿ ಬಲ್ತಿರೋ ಮಾವಿನಕಾಯಿನ ತಗೋಬೇಕಾಗುತ್ತೆ. ಆವಾಗ ನಿಮಗೆ ವರ್ಷ ಇಟ್ಟರೂ ಸಹ ಇದೇ ವಿಧಾನದಲ್ಲಿ ಮಾಡಿ ನೀವೇನಾದರೂ ಗಾಜಿನ ಬಾಟ್ಲಲ್ಲಿ ಅಥವಾ ಉಪ್ಪಿನಕಾಯಿ ಜಾಡು ಬರುತ್ತಲ್ವರ ಜಾರಡಿ, ಅದರಲ್ಲಿ ಸೇರಿಸಿಟ್ಟಿದ್ದೀರ ಅಂದರೆ ವರ್ಷ ಆದರೂ ಕೆಡೋದಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕಲರ್ಫುಲ್ಲಾಗಿ ಅಂತ. ನಿಮಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೀವು ಈ ವಿಧಾನದಲ್ಲಿ ಉಪ್ಪಿನಕಾಯಿನ ಒಮ್ಮೆ ಟ್ರೈ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತಾಯಿದ್ದೀನಿ. ಮತ್ತೊಂದು ರುಚಿಕರ ಅಡುಗೆಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಸಹ ನಿಮ್ಮೆಲ್ಲರಿಗೂ ಸಹ ತುಂಬು ಹೃದಯದ ಧನ್ಯವಾದಗಳು, ನಮಸ್ಕಾರಗಳು.